ಬಹುಶಃ ಎಲ್ರಿಗೂ ಗೊತ್ತು, ನಿಮಗೆ ಮದುವೆ ಆದ ನಂತರ ಕೂಡ ನಿಮ್ಮದೊಂದು ಮ್ಯೂಸಿಕ್ ಫ್ಯಾಮಿಲಿ, ಮದುವೆಗಿಂತ ಮುಂಚೆ ಕೂಡ ನಿಮ್ಮದೊಂದು ಮ್ಯೂಸಿಕ್ ಫ್ಯಾಮಿಲಿ. ಮನೇಲಿ ನಿಮ್ಮ ಅಜ್ಜನ ಜೊತೆ ಕಳೆದಂತಹ ನೆನಪುಗಳು, ಆ ಚೈಲ್ಡ್ಹುಡ್ ಗಲಾಟೆಗಳಿರುತ್ತಲ್ಲ ಸಣ್ಣ ಪುಟ್ಟದ್ದು, ಸೊ ಅದನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಾದ್ರೆ.
ಆ್ಯಕ್ಚುಲಿ ನನಗೆ ತಾತ ಅಂದರೆ ಚಿಕ್ಕ ತಾತ GK Venkatesh. ನಮ್ಮ ಅಮ್ಮನಿಗೆ ಅಪ್ಪ GK Sitapati ಅಂತ, ಅವ್ರ ತಮ್ಮ GK Venkatesh.
ಹ್ಞೂ ಹ್ಞೂ Okay.
So ನನಗೆ ಈ ತಾತ ಜ್ಞಾಪಕ ಇಲ್ಲ, ತುಂಬ ಚಿಕ್ಕ ಮಗು ನಾನು.
ಹ್ಞೂ ಹ್ಞೂ.
ಆದರೆ GK Sitapati ಅವರೂ ಸಂಗೀತ ಹೇಳ್ಕೊಡ್ತಾಯಿದ್ರು.
ಓಕೆ.
ಆ್ಯಕ್ಚುಲಿ ಅವರೇ ನಮ್ಮ ತಾತ ವೆಂಕಟೇಶ್ ತಾತಂಗೆ ವೀಣೆ ನುಡ್ಸೋಕ್ಕೆ ಚೈನಲ್ಲಿ ಕಾಲು ಕಟ್ಟಾಕಿರ್ತಾಯಿದ್ರಂತೆ ಪ್ರಾಕ್ಟೀಸ್ ಮಾಡೋಕ್ಕೆ.
ಓ.
ನಮ್ಮ ತಾತ ವೀಣೆ ತುಂಬ, ಬಟ್ ನಾನು ಎಷ್ಟು ಸರಿ ಕೇಳಿದ್ದೆ, ನುಡ್ಸಿ ತೋರಿಸಿರ್ಲಿಲ್ಲ ಅವರು.
ಹ್ಞೂ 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 ಹ್ಞೂ
ನುಡ್ಸಿ ತಾತ ನುಡ್ಸಿ ತಾತ ಅಂತ. ನಾವು ಚಿಕ್ಕವರಿಂದ ರಜಾಗೆ ಹೋಗ್ತೀವಿ. ಚೆನ್ನೈಗೆ ಹೋದರೆ ಗೊತ್ತಲ್ಲ, ನನಗೆ ಚಿಕ್ಕವಳಿಂದ ನನಗೆ ಬೀಚ್ ಅಂದರೆ ತುಂಬ ಇಷ್ಟ. ಬೀಚ್ಗೆ ಹೋಗಿ ಮನೆಗೆ ಹೋದರೆ ನಾವು ರಾತ್ರಿ ಹೋಗುವಾಗ ತಾತ ಬೈಯೋರು, ಅದು ಮರಳೆಲ್ಲ ಆಗ್ಬಿಟ್ಟಿರ್ತಾಯಿತ್ತು, ನಾವು ಹಂಗೆ ಹೋಗ್ಬಾರ್ದು, ಸ್ವಲ್ಪ ತಾತ ಸ್ಟ್ರಿಕ್ಟು, ಹಂಗೆ ಬಂದ್ಬಿಟ್ಟಿದ್ದೀರ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು. ಅವರು ಎಷ್ಟು ವಯಸ್ಸಾದ್ರೂ ಬೆಳಗ್ಗೆ 6, 6:30ಗೆ ಎದ್ಬಿಡೋರು, ವಾಕ್ ಹೋಗೋರು.
ಹ್ಞೂ ಹ್ಞೂ. ಓಕೆ.
ನಾನೊಂದು ಸಲ ಯಾವಾಗೋ ಲೇಟಾಗಿ ಎದ್ದಾಗ ಬೈದಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ರೆಕಾರ್ಡಿಂಗ್ ಹೋಗುವಾಗ ಬೇಗ ಅವ್ರ ಜೊತೆಗೆ ಹೋಗ್ಬೇಕು ಅಂತ ರೆಡಿಯಾಗಿದ್ದರು. ಒಂದು ದಿವಸ ಸ್ವಲ್ಪ ಲೇಟಾಯಿತು, ನೀನೇ ಬಾ, ತೆಲುಗುಲೇ ಮಾತಾಡ್ಸೋರು.
ಹ್ಞೂ.
ಆ್ಯಕ್ಚುಲಿ ಗಾಡ್ದಿ ಗಾಡ್ದಿನ ಬೈಯೋರು ತಾತ. ಗಾಡ್ದಿ ಅಂದರೆ ಕತ್ತೆ, ಅವ್ರ ಕೋಪ ಬಂದರೆ ಅದೊಂದೇ ಬೈತಾ ಇದ್ದಿದ್ದು.
ಓಕೆ.
ಬೆಳಗ್ಗೆ ಒಂದು ದಿವಸ ಲೇಟಾಗಿದ್ದರೆ ಬಿಟ್ಟೋಗಿ ನೀನೇ ಬಾ ಆಟೋಲಿ ಅಂತ ಹೋಗ್ಬಿಡೋರು.
ಹ್ಞೂ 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 ಹ್ಞೂ
ಅವ್ರಿಗೆ ಒಂಚೂರು ಲೇಟ್ ಮಾಡಬಾರ್ದು. ಒಂದ್ಸರಿ ಚೆನ್ನಾಗಿ ಬೈದಿದ್ರು, ಇವಳು ದೊಡ್ಡ ಸಿಂಗರ್ ಆಗಬೇಕಂತ ಇಷ್ಟೊತ್ತಾದರೂ ಇನ್ನೂ ಮಲಗಿದ್ದಾಳೆ ಅಂದರೆ ಬೆಳಗ್ಗೆ ಎದ್ದು ಬೆಳಗಿನ ಜಾವ ಪ್ರಾಕ್ಟೀಸ್ ಮಾಡಬೇಕು.
ಹ್ಞೂ ಹ್ಞೂ. ರೆಡಿ ಆಗಿ. ಹ್ಞೂ ಹ್ಞೂ
ಹಂಗೆ ಬೈದ್ಮೇಲೆ ಅವರು ನಾನು ತುಂಬ ಸೀರಿಯಸ್ ಆಗಿ 5 ಗಂಟೆಗೆಲ್ಲ ಎದ್ದು ಪ್ರಾಕ್ಟೀಸ್ ಮಾಡ್ತಾಯಿದ್ದೆ ತುಂಬ ತುಂಬ ವರ್ಷ.
ಹ್ಞೂ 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 ಹ್ಞೂ
ಅವಾಗೆಲ್ಲ ನಾನು ಕರ್ನಾಟಕ ಅಪ್ಪ ಮಾತ್ರ ಕಲ್ತ್ಮೇಲೆ ಹಿಂದೂಸ್ತಾನಿನೂ ಸುಮಾರು ಫಸ್ಟು ನಾನು ಸಿತಾರ್ ಕಲಿತೆ ಶೇಷಾದ್ರಿ ಗವಾಯ್ ಸರ್, ಪಂಡಿತ್ ಶೇಷಾದ್ರಿ ಗವಾಯ್ ಸರ್ ಹತ್ರ.
ಹ್ಞೂ ಹ್ಞೂ
ಆಮೇಲೆ ಮದುವೆ ಆದಮೇಲೆ ಇವರು ರಾಜ್ಭಾಯ್ ಸೊಂಟಕ್ಕಿ ಸರ್ ಹತ್ರ ಹಿಂದೂಸ್ತಾನಿ, ಆಮೇಲೆ ಶ್ರೀಪಾದ್ ಹೆಗ್ಡೆ ಸರ್ ಹತ್ರ ಸಿತಾರನು ಗೋಪಿನಾಥ್ ಮಾಸ್ಟರ್ ಹತ್ರ, ಆ ಥರ ಹಿಂದೂಸ್ತಾನಿ ಕರ್ನಾಟಕ ಬೆಳಗ್ಗೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವಾಗಿನ್ನ ನಾನು ಒಂಥರ ಚಿಕ್ಕ ವಯಸ್ಸು, ತುಂಬ ಜೋಶಿತ್ತು, ಮತ್ತು ತಾತ ಬೇರೆ ಹಂಗೆ ಹೇಳಿದ್ರಲ್ಲ ಅಂತ ಪ್ರಾಕ್ಟೀಸ್ ಮಾಡಿ.
ಜೋಶ್. ಹ್ಞೂ ಹ್ಞೂ ಹ್ಞೂ. ಏನು ಕರಿತಾ ಇದ್ರು ಮ್ಯಾಮ್ ತಾತ ನಿಮ್ಮನ್ನು? ಏನಂತ ಕರಿತಾ ಇದ್ರು?
ಆ್ಯಕ್ಚುಲಿ ನಮ್ಮ ತಾತ ನಂಗೆ ಒಂದೊಂದು ಸರಿ ಜೂನಿಯರ್ ರಾಮಸ್ವಾಮಿ ಅಂತ ಇದ್ರು. ಏನಕ್ಕಂದರೆ ನಮ್ಮಪ್ಪ ರಾಮಸ್ವಾಮಿ ಆ ಥರ ಕರಿತಾಯಿದ್ರು.
ರಾಮಸ್ವಾಮಿ. ಓಕೆ ಓಕೆ. ಹಾಂ ಹಾಂ. ಹ್ಞೂ ಹ್ಞೂ
ಆಮೇಲೆ ಒಂದೊಂದು ಸರಿ ಸ್ಟುಡಿಯೋಗೆ ನಾನು ಹೋಗ್ದಿರ ಇದ್ದರೆ ನಾನು ರಾಜ ಅಂಕಲು ನನ್ನ ಪೈತ್ಯೋ ಪೈತ್ಯೋ ಅಂತ ಕರೀತಾಯಿದ್ರು.
ಹ್ಞೂ ಹ್ಞೂ.
ಇಳಯರಾಜ ಅಂಕಲ್ ಪೈತ್ಯೋ ಅಂದರೆ ಹುಚ್ಚಿ, ಅವ್ರು ಹುಚ್ಚು.
ಓ ಓಕೆ.
ನಾನು ಹೋಗದೆ ಇದ್ರೆ ಇವ್ರ ಮನೆಗೆ ಬಂದು ಹೇಳೋರು, ರಾಜ ಕೇಳ್ತಾ ಇದ್ದ ಹೆಂಗೆ ಪೈತ್ಯೋ ಬರಲಿಯಾ ಅಂತ, ಬರಲಿಲ್ವಾ ಪೈತ್ಯೋ ಅಂತ ಕೇಳ್ತಾ ಇದ್ರಲ್ಲ ಅಂತ ಇದ್ರು.
ಹ್ಞೂ ಹ್ಞೂ
ತುಂಬ ಯಾವಾಗೂ ಕ್ಲೋಸ್ ಆಗಿರ್ತಿರಲಿಲ್ಲ. ಬಟ್ ಒಂದೊಂದು ಸಾರಿ ಮ್ಯೂಸಿಕ್ ಬಗ್ಗೆ ಎಲ್ಲ ಇದು ಯಾವುದಾದ್ರೂ ಹಳೆ ಹಾಡು ಟಿವಿಲಿ ಬರುವಾಗ ಅಲ್ಲಾ ತೇರೋ ನಾಮ್, ಅದು ನನಗೂ ತುಂಬ ಫೇವ್ರೆಟ್ ಸಾಂಗು.
ಹ್ಮ್. ಓಕೆ.
ಅದು ಬರ್ತಾ ಇದ್ದಾಗ ಅವ್ರು ಹೇಳಿದ್ರು ನನಗೆ, ಅವರು ಆ ಇನ್ಸ್ಪಿರೇಷನ್ ತೊಗೊಂಡು ಸಾಂಗ್ ಮಾಡಿರೋದು, ಬಾರಮ್ಮ ಗುರು ಸೇವೆ ಮಾಡುವ ನಿತ್ಯ ಭೂರಿ ಬ್ರಹ್ಮಾನಂದ ಹೊಂದುವ ಅಲ್ಲ ತೇರೋಣ. ಅಂದರೆ ಅವ್ರು ಹೇಳುವಾಗ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ. ಅದೇ ಥರ ಇನ್ನೊಂದು ನೀ ಬಂದು ನಿಂತಾಗ ಅಂತೂ ನನ್ನ ಫೇವ್ರೇಟು, ಅದು ಹಿಂದಿ ಸಾಂಗು ತಾತ ಹೇಳಿದರು, ಏ ದಿಲ್ ದಿವಾನ ಹೇ ತಾರಾ ರ ರ, ಆ ಸಾಂಗ್ ಇನ್ಸ್ಪಿರೇಷನ್ ತೊಗೊಂಡು ನೀ ಬಂದು ನಿಂತಾಗ ಮಾಡಿರೋದು.
ಓಕೆ. ಹ್ಮ್ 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 ಹ್ಮ್. ಓಕೆ. ಸೊ ತಮಿಳು, ತೆಲುಗು ಆ ಎಲ್ಲ ವಾತಾವರಣದಲ್ಲಿ ಇದ್ಕೊಂಡು ಕನ್ನಡದ ಪ್ರೀತಿ ಶುರುವಾಗಿದ್ದು ಎಲ್ಲಿಂದ?
ಕನ್ನಡ ಚಿಕ್ಕವರಿಂದಾನೇ ಪ್ರೀತಿ ಇದೆ.
ಓಕೆ.
ಏನಕ್ಕಂದರೆ ನಾವು ಮಾತಾಡೋದು ಕನ್ನಡನೇ.
ಹ್ಮ್ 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 ಹ್ಮ್.
ಇವಾಗ ನಮ್ಮ ಅಮ್ಮನ ಮನೇಲಿ ತೆಲುಗು ಮಾತಾಡ್ತಾರೆ, ಬಟ್ ನಾವು ಕನ್ನಡನೇ ಮಾತಾಡೋದು.
ಓಕೆ. ಕನ್ನಡ ಮಾತ್ರ.
ನಾವು ಚಿಕ್ಕವರಿದ್ದಾಗಲೂ ಆ್ಯಕ್ಚುಲಿ ನಮ್ಮ ಓನರು ಮಾಧವನ್ ಪಾರ್ಕಲ್ಲಿದ್ವಿ, ಅವರು ಶೆಟ್ರು.
ಓಕೆ. ಓಕೆ.
ಆವಾಗೆಲ್ಲ ಇವಾಗಿನ ಥರ ಅಲ್ಲ, ಓನರು ತುಂಬ ಕ್ಲೋಸ್ ಆಗಿದ್ರು ನಮಗೆ. ಎಲ್ಲರೂ ಒಟ್ಟಿಗೆ ಆಟ ಆಡ್ತಾ ಇದ್ವಿ. ಈ ಪುಟಾಣಿ ಏಜೆಂಟ್ 1 2 3 ಆ ಟೈಮಲ್ಲಿ ಸಿಂಹದ ಮರಿಸೈನ್ಯ ಮೂವಿಗೆ ಹೋಗ್ತಿದ್ವಿ.
ಹೌದು. ಹ್ಮ್. ಹ್ಮ್ ಹ್ಮ್ ಹ್ಮ್.
ಕನ್ನಡನೇ ಮಾತಾಡೋದು, ಕನ್ನಡ.
ಓಕೆ.
ಬಟ್ ನನ್ಗೆ ಎಲ್ಲ ಭಾಷೆನೂ ಇದೆ, ಕನ್ನಡ ಮೇಲೆ ನಮ್ಮದು ಹೆಚ್ಚು ಪ್ರೀತಿ.
ಹ್ಮ್ ಹ್ಮ್. ಸ್ವಲ್ಪ ಪ್ರೀತಿ.
ಹಂಗಂದರೆ ನಾನು ಹಾಡುಗಳು ಇವಾಗ ಸೋಷಿಯಲ್ ಮೀಡ್ಯಾದಲ್ಲಿ ಇವಾಗ ನೀವು ಹೇಳಿದ್ರಲ್ಲ, ಎಲ್ಲರೂ ನಾನು ಎಲ್ಲ ಲ್ಯಾಂಗ್ವೇಜ್ ಆಡಿರ್ತೀವಿ. ಯಾವಾಗ ನಾನು ತಮಿಳ್ ಆಡ್ತೀನೋ ಕನ್ನಡ ಆಡಿ ಕನ್ನಡ ಆಡಿ ಅಂತಾರೆ.
<laughs>
ನಾನೆಲ್ಲ ಆಡ್ತೀನಿ, ನಂಗೆ ಕನ್ನಡ, ತೆಲುಗು, ತಮಿಳು ಎಲ್ಲನೂ ಇಷ್ಟ.
ಕನ್ನಡ. ಹ್ಮ್ ಹ್ಮ್ ಹ್ಮ್.
ಆ ಥರ ಸಂಗೀತಕ್ಕೆ ಭಾಷೆ ಇಲ್ಲ, ಅದ್ರಲ್ಲಿ ನಂಗೆ ಒಂದು ಕೋಪ ಬರುತ್ತೆ, ಕನ್ನಡ ಕನ್ನಡ ಅನ್ಬೇಡಿ.
ಭಾಷೆ ಇಲ್ಲ.
ಇವಾಗ ಕನ್ನಡ ಸಾಂಗ್ಸೇ ಬರೀ ಮುಂಚೆನೂ ತೆಲುಗವ್ರು ಆಡ್ತಿದ್ದಿದ್ದು ಎಲ್ಲರೂ, ಇವಾಗ ಹಿಂದಿಯವರು ಸೋನು ನಿಗಮು, ಶ್ರೇಯಾ ಘೋಷಾಲ್ ಅವರು, ಆವಾಗ ಬೇರೆ ಭಾಷೆಯವ್ರು ಆಡಿದ್ರೆ ಸುಮ್ಮನೆ ಇರ್ತಾರೆ, ನಾವು ಮಾತ್ರ ಬರೀ ಕನ್ನಡ ಆಡ್ಬೇಕು, ಬೇರೆ ಭಾಷೆ ಆಡಬಾರ್ದು ಅಂದರೆ ಅದೊಂದು ಒಪ್ಪಲ್ಲ ನಾನು.
ಹ್ಮ್ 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 ಹ್ಮ್. <laughs> ಓಕೆ. ನಿಮ್ಮ ಸ್ಕೂಲ್ ಡೇಸ್ ಹೇಗಿತ್ತು? ಸೊ ನೀವು ಅಲ್ಲಿ ಫಸ್ಟ್ ಬೆಂಚಾ, ಲಾಸ್ಟ್ ಬೆಂಚಾ, ನಿಮ್ಮ ಸ್ಟಡೀಸ್ ಎಲ್ಲ ಅದ್ರ ಬಗ್ಗೆ ಹೇಳಿ.
ಸ್ಕೂಲು ನಾನು ಹೇಳಿದ್ನಲ್ಲ, ನಾವು ಮಾಧವನ್ ಪಾರ್ಕಲ್ಲಿದ್ದಾಗ ಬೃಂದಾವನ ಅಂತ ಒಂದು ಚಿಕ್ಕದು ಮನೆ ಥರ ಅದು ಪ್ರೈಮರಿ.
ಹ್ಮ್ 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 ಹ್ಮ್. ಓಕೆ.
ನಮ್ಮ ಅಕ್ಕಂಗೆ ಮಾತ್ರ ಇದು SSVM ಸೇರಿಸಿದ್ರು. ಅಕ್ಕ ಅಣ್ಣ ಎಲ್ಲ ಫಸ್ಟಿಂದ ಇಂಗ್ಲೀಷ್ ಮೀಡಿಯಮ್. ನಾನು ಅದು ಆಮೇಲೆ ಎಷ್ಟು ಸರಿ ಜಗಳ ಮಾಡ್ತಿದ್ದೆ ನಮ್ಮ ಅಮ್ಮನ ಹತ್ರ.
ಓಕೆ. <laughs>
ಆ ಶೆಟ್ರು ಓನರ್ ನಾಲ್ಕನೇ ಅವಳು ಸುಮಾ ಅಂತ ಹೆಸರು, ಅವಳು ನಾನು ಅಲ್ಲಿ ಸೇರಿಸಿದ್ರು ಕನ್ನಡ ಮೀಡಿಯಮ್.
ಹ್ಮ್ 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 ಹ್ಮ್.
ಅಲ್ಲೇ ನಾನು ಚೆನ್ನಾಗಿ ಓದ್ತಾ ಇದ್ದೆ, ಅವಾಗಿಂದನೂ ಹಾಡ್ತಾ ಇದ್ದೆ.
ಹ್ಮ್ ಹ್ಮ್.
ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಹಾಡು ಅಂದರೆ ನಾನು ಬಿಡೆನು ನಿನ್ನ ಪಾದ, ಆಮೇಲೆ ದೇಹಕ್ಕೆ ಉಸಿರೆ.
ಓಕೆ.
ಆಮೇಲೆ ಆವಾಗಿಂದ ನನಗೆ ಟೀಚರ್ಸ್ ಹತ್ರ ಮಿಸ್ ನಿಮ್ಮ ಸೀರೆ ಚೆನ್ನಾಗಿದೆ, ಬಟ್ಟೆ ನಂಗೆ ತುಂಬ ಸ್ಯಾರೀಸು ಅದೆಲ್ಲ ಇವಾಗೂ ಜ್ಞಾಪಕ ಇದೆ ನನಗೆ, ಯಾವಾಗ ಅವ್ರಿಗೆ ಹೇಳಿದ್ನೋ ಆ ಸ್ಯಾರಿದು.
ಹ್ಮ್ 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 ಹ್ಮ್. ಹ್ಮ್.
ಆಮೇಲೆ ವಿಜಯ ಮಿಡಲ್ ಸ್ಕೂಲು, ಅದು ಕನ್ನಡ ಮೀಡಿಯಮೇ.
ಹ್ಮ್ ಹ್ಮ್. ಓಕೆ.
ಆವಾಗ ವಿಜಯ ಸ್ಕೂಲಲ್ಲಿ, ಹೈಸ್ಕೂಲ್ಗೆ ಹೋದಾಗ ಇಂಗ್ಲೀಷು ಆವಾಗ ಸ್ವಲ್ಪ ನನಗೆ ಕಷ್ಟ ಆಗ್ತಾಯಿತ್ತು. ಇಂಗ್ಲೀಷು ಅಳ್ತಾ ಇದ್ದೆ ನಾನು, ಫೇಲ್ ಆಗ್ಬಿಡ್ತೀನೇನೋ, ನಂಗೆ ಮಾತ್ರ ಇಂಗ್ಲೀಷ್ ಮೀಡಿಯಮ್ ಸೇರಿಸಲಿಲ್ಲ, ನೋಟ್ಸ್ ಎಲ್ಲ ಬರೀತಿದ್ದೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅಂದ್ರೂ ಏಯ್ತಲ್ಲಿ ಫಸ್ಟ್ ಕ್ಲಾಸು, ನೈನ್ತಲ್ಲಿ ಹೈ ಫಸ್ಟ್ ಕ್ಲಾಸು, ಟೆಂತಲ್ಲಿ first class.
Oh nice nice. So ಅದರಲ್ಲೂ ಮೇಂಟೈನ್ ಮಾಡಿ.
But ಸ್ಕೂಲಲ್ಲಿ ಬರೀ ಹಾಡೋದ್ರಿಂದ ಸ್ವಲ್ಪ ಹೈಸ್ಕೂಲಲ್ಲಿ ಹಾಡೋದ್ರಿಂದ ಫೇಮಸ್ ಆಗಿದ್ದೆ.
ಓಕೆ.
ಮಸ್ತ್ ಮಜಾ ಮಾಡಿ.